ಭಾರತದ ಬೇರೆ ಯಾವುದೇ ರಾಜ್ಯದಲ್ಲಿ ಹುಟ್ಟದೇ ಇರುವಂತ ಅಷ್ಟು ಸಂಗೀತಗಾರರು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿದ್ದಾರೆ ಅನ್ನೋದು ನಮ್ಮ ಹೆಮ್ಮೆ. ಕುಮಾರ ಗಂಧರ್ವ, ಮಲ್ಲಿಕಾರ್ಜುನ ಮನ್ಸೂರ್, ಗಂಗೂಬಾಯಿ ಹಾನಗಲ್, ಬಸವರಾಜ ರಾಜಗುರು, ಪುಟ್ಟರಾಜ ಗವಾಯಿಗಳು ಇನ್ನು ಮುಂತಾದವರು ಸಂಗೀತದ ಮೂಲಕ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ದಶ ದಿಕ್ಕುಗಳಿಗೂ ಹಬ್ಬಿಸಿದ್ದಾರೆ.
ಅಷ್ಟೇ ಅಲ್ಲ, ಇನ್ನ ಕ್ರೀಡಾ ಲೋಕಕ್ಕೆ ಬಂದ್ರೆ ಕ್ರಿಕೆಟ್ನಲ್ಲಿ ಕನ್ನಡಿಗರದ್ದೇ ಸಿಂಹಪಾಲು. ಸೆಂಚುರಿ ಮೇಲೆ ಸೆಂಚುರಿ ಬಾರಿಸಲು, ವಿಕೆಟ್ ಮೇಲೆ ವಿಕೆಟ್ ಕೀಳಲು ನಾವೇ ಬೇಕು ಅಂತಾರೆ. ಗುಂಡಪ್ಪ ವಿಶ್ವನಾಥ್, ಪ್ರಸನ್ನ, ಚಂದ್ರಶೇಖರ್, ದ್ರಾವಿಡ್, ಅನಿಲ್ ಕುಂಬ್ಳೆ, ಜಾವಗಲ್ ಶ್ರೀನಾಥ್, ವೆಂಕಟೇಶ್ ಪ್ರಸಾದ್ ಇವರ ಹೆಸರಂತೂ ಕ್ರಿಕೆಟ್ ಲೋಕದಲ್ಲಿ ಅಜರಾಮರವಾಗಿದೆ.
ಅಷ್ಟೇ ಅಲ್ಲ ಗಣಸಿರಿ, ಓಟದಲ್ಲಿ ಅಶ್ವಿನಿ ನಾಚಪ್ಪ, ಡಿಸ್ಕಸ್ ಥ್ರೋನಲ್ಲಿ ವಿಕಾಸ್ ಗೌಡ, ಸ್ನೂಕರ್ ಅಲ್ಲಿ ಪಂಕಜ್ ಅದ್ವಾನಿ, ಕಬಡ್ಡಿಯಲ್ಲಿ ಮಮತಾ ಪೂಜಾರಿ, ಹಾಕಿಯಲ್ಲಿ ಧನರಾಜ್ ಪಿಳ್ಳೆ ಇವರೆಲ್ಲ ಕರ್ನಾಟಕದ ಹೆಸರನ್ನು ಉತ್ತುಂಗಕ್ಕೆ ಏರ್ಸಿರುವಂತಹ ಮಹನೀಯರು. ಕನ್ನಡ ಅಷ್ಟೇ ಅಲ್ಲ, ಇದೆಲ್ಲದೂ ಒಂದ್ ಕಡೆ ಆದ್ರೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಹಾಸು ಹೊಕ್ಕಾಗಿರುವಂತಹ ಮನರಂಜನೆ ಚಲನಚಿತ್ರ ರಂಗ ಬಿಡಕ್ಕಾಗತ್ತಾ? ಕನ್ನಡ ಚಲನಚಿತ್ರ ರಂಗದಲ್ಲಿ ಶ್ರೇಷ್ಠ ನಟರು, ನಿರ್ದೇಶಕರು, ಹಾಡುಗಾರರನ್ನ ನಾವು ಕಾಣ್ಬೋದು. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಶ್, ಪಂಡರಿಬಾಯಿ, ಪುನೀತ್ ರಾಜ್ಕುಮಾರ್, ಇನ್ನು ಗಾಯಕರಾದ SP Balasubrahmanyam, S Janaki ಅವರು. ಹಾಗೆ ಇಷ್ಟೆಲ್ಲ ಹಳೇದಾದ್ರೆ ಇತ್ತೀಚೆಗೆ ಬಂದಿರುವಂತಹ ಕಾಂತಾರ, KGF ಇಂಥ ಚಿತ್ರಗಳು ಯಾವ ಬಾಲಿವುಡ್ ಚಿತ್ರ, ಯಾವ ಹಾಲಿವುಡ್ ಚಿತ್ರಕ್ಕೂ ಕಡಿಮೆ ಇಲ್ದರೋ ಹಾಗೆ ಯಶಸ್ಸಿನ ದಾರಿಲಿ ಮುನ್ನುಗ್ತಾ ಇರೋದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ವಿಚಾರ ಅಲ್ವಾ?
ಪ್ರತಿದಿನ ಜೀವನದಲ್ಲಿ ಚಿತ್ರರಂಗ ಹೇಗೋ ಹಾಗೆ ರಾಜಕೀಯ ಕೂಡ. ನಮ್ಮ ನಾಡಿನ ರಾಜಕೀಯ ಮುಖಂಡರು ಸಮಾಜಮುಖಿಯಾಗಿ ಕೆಲಸ ಮಾಡಿ ನಮ್ಮ ರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕಕ್ಕೆ ವಿಶೇಷ ಸ್ಥಾನವನ್ನ ಗಳಿಸ್ಕೊಟ್ಟಿದ್ದಾರೆ. ಕೆಂಗಲ್ ಹನುಮಂತಯ್ಯ ಅವರು, SR ಕಂಟಿ ಅವರು, ದೇವರಾಜ್ ಅರಸ್ ಅವರು, HD ದೇವೇಗೌಡರು, ಬಂಗಾರಪ್ಪ ಅವರು, JH Patil ಅವರು, BS Yediyurappa ಅವರು, ಇವರೆಲ್ಲ ನಮ್ಮ ಕರ್ನಾಟಕದ ರಾಜಕಾರಣಿಗಳ ಪ್ರತಿನಿಧಿಗಳಾಗಿ ನಮ್ಮ ಕರ್ನಾಟಕಕ್ಕೆ ಒಂದು ವಿಶೇಷ ಸ್ಥಾನವನ್ನ ಕಲ್ಪಿಸಿಕೊಟ್ಟಿದ್ದಾರೆ.
ಇಷ್ಟೆಲ್ಲ ಹೇಳಿ ನಾವು ಕನ್ನಡ ಸಾಹಿತ್ಯದ ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಶೋಭೆನಾ? ಹೌದಲ್ವಾ? ಕನ್ನಡ ಸಾಹಿತ್ಯ ವಲಯದಲ್ಲಿ ನಮ್ಮ ಕನ್ನಡ ಅತ್ಯಂತ ಶ್ರೀಮಂತವಾಗಿರುವಂತದ್ದು. ಕತೆ, ಕಾದಂಬರಿ, ನಾಟಕಗಳು, ಕಾವ್ಯ, ಮಹಾಕಾವ್ಯಗಳು, ವಿಮರ್ಶೆಗಳು, ಪ್ರಬಂಧ, ವ್ಯಕ್ತಿಚಿತ್ರ, ಹೀಗೆ ಅನೇಕ ಪ್ರಕಾರಗಳಲ್ಲಿ ಸಾಹಿತ್ಯ ಕೃಷಿ ವಿಪುಲವಾಗಿ ನಡೆದಿದೆ. DVG, Kuvempu, Shivarama ಕಾರಂತರು, Da Ra Bendre, Masti Venkatesh ಅಯ್ಯಂಗಾರರು, ಹೀಗೆ ಇನ್ನು ಮುಂತಾದ ಶೀಲ ಲೇಖಕರು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಅದ್ಭುತವಾದ ಕೊಡುಗೆಗಳನ್ನ ನೀಡಿದ್ದಾರೆ.
ಬರೀ ಸಾಹಿತ್ಯ, ಕ್ರೀಡೆ, ಚಿತ್ರರಂಗ, ರಾಜಕಾರಣ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ನೈಸರ್ಗಿಕವಾಗಿ ಬಂದಂತಹ ಅದ್ಭುತ ಪ್ರವಾಸಿ ತಾಣಗಳಿದೆ. ಅದೆಷ್ಟೋ ಜಲಪಾತಗಳು, ಬೆಟ್ಟ ಕಣಿವೆಗಳು, ಮೈದುಂಬಿ ಹರಿಯುವ ನದಿಗಳು, ಸಾಗರದ ಕಿನಾರೆಗಳು, ಅಭಯಾರಣ್ಯಗಳು, ಕೋಟೆ ಕೊತ್ತಲಗಳು, ಸಿಂಗಾರದ ಅರಮನೆಗಳು, ಗುಡಿ ಗೋಪುರಗಳು, ಆಧ್ಯಾತ್ಮಿಕ ತಾಣಗಳು ಕೂಡ ಇದೆ. ಕನ್ನಡಿಗರು ಹೆಮ್ಮೆ ಪಡೋದಕ್ಕೆ ಎಷ್ಟು ಬೇಕೋ ಅಷ್ಟು ನೈಸರ್ಗಿಕವಾದಂತಹ ಒಂದು ಅದ್ಭುತ ಪ್ರವಾಸಿ ತಾಣಗಳು ನಮ್ಮ ಕರ್ನಾಟಕದಲ್ಲಿ.
ಹೌದು, ಖಂಡಿತ ಧನಸಿರಿ, ನೀನ್ ಹೇಳಿದ ಹಾಗೆ ಕನ್ನಡ ಸಾಹಿತ್ಯ, ಕಲೆ ಅಲ್ಲದೆ ಭೌಗೋಳಿಕವಾಗಿ ಕೂಡ ತನ್ನ ಸುಂದರತೆಯನ್ನ, ರಮಣೀಯತೆಯನ್ನ ನಮಗೆಲ್ಲ ಉಣಬಡಿಸ್ತಿದೆ, ಹೌದಲ್ವಾ? ಇಷ್ಟೆಲ್ಲ ನಾವು ಕನ್ನಡ ನಾಡಿನ ಬಗ್ಗೆ ಮಾತಾಡಿದ್ವಿ.